ಕನ್ನಡ ಚಿತ್ರರಂಗದಲ್ಲಿ ಡೈವರ್ಸ್ ಅಂದರೆ ವಿಚ್ಛೇದನ ಪಡೆದಿರುವಂಥ ನಟ ನಟಿಯರ ಬಗ್ಗೆ ಮಾಹಿತಿ ತಿಳಿಯೋಣ ಬನ್ನಿ. ಕೆಲವು ನಟಿಯರು ಎರಡನೇ ಮದುವೆ ಕೂಡ ಆಗಿದ್ದಾರೆ. ಈಗ ಪ್ರಸ್ತುತ ಸುದ್ದಿಯಲ್ಲಿರುವಂಥ ರ್ಯಾಪರ್ ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಗೌಡ ಅವರು ಬಿಗ್ ಬಾಸ್ ಐದರ ಕಂಟೆಸ್ಟೆಂಟ್ ಆಗಿ ತಮ್ಮ ಗೆಳೆತನವನ್ನು ಪ್ರಾರಂಭಿಸಿದರು. ಹಾಗೆ ಗೆಳೆತನ ಲವ್ ಆಗಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಿಶ್ಚಿತಾರ್ಥ ಮಾಡಿಕೊಂಡು ಹಾಗೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಮದುವೆಯಾಗಿದ್ದರು. ಇದಾದ ಬಳಿಕ ನಾಲ್ಕು ವರ್ಷಗಳ ಕಾಲ ಸುಮ ಸುಖ ಸಂಸಾರ ನಡೆಸಿ ಈಗ ಸದ್ಯದಲ್ಲೇ ವಿಚ್ಛೇದನ ಪಡೆದಿದ್ದಾರೆ ಎನ್ನಲಾಗುತ್ತಿದೆ. ಕನ್ನಡದ ಮತ್ತೋರ್ವ ಸ್ಟಾರ್ ನಟಿ ಸುಧಾರಾಣಿಯವರು ಕನ್ನಡ, ತುಳು, ತೆಲುಗು ಭಾಷೆಯಲ್ಲಿ ನಟಿಸಿದ್ದಾರೆ. ಕನ್ನಡ ಚಿತ್ರರಂಗದಲ್ಲಿ ಒಳ್ಳೆಯ ಬೆಳವಣಿಗೆ ಇರುವಾಗಲೇ ಹತ್ತೊಂಬತ್ತು ನೂರ ತೊಂಬತ್ತಾರು ಡಾಕ್ಟರ್ ಸಂಜಯ್ ಅವರನ್ನು ಮದುವೆಯಾಗ್ತಾರೆ. ಇದಾದ ನಂತರ ಎರಡು ವರ್ಷಗಳ ಕಾಲ ಸುಖ ಸಂಸಾರ ನಡೆಸಿ ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ಡಾಕ್ಟರ್ ಸಂಜಯ್ ಅವರೊಂದಿಗೆ ವಿಚ್ಛೇದನ ಪಡೆದುಕೊಳ್ಳುತ್ತಾರೆ. ಮತ್ತೆ ಎರಡು ವರ್ಷಗಳ ನಂತರ ಗೋವರ್ಧನ್ ಎಂಬುವರನ್ನು ಮದುವೆಯಾಗಿ ಈಗ ಸುಖ ಸಂಸಾರ ನಡೆಸುತ್ತಿದ್ದಾರೆ. ಕನ್ನಡದಲ್ಲಿ ನಟನೆ ಮಾಡಿರುವಂಥ ಮತ್ತೋರ್ವ ಸ್ಟಾರ್ ನಟಿ ಹೆಬ್ಬುಲಿ ಚಿತ್ರದ ನಾಯಕಿ ಅಮಲಾ ಪೋಲ್. ಮೊದಲು ತಮಿಳು ನಿರ್ದೇಶಕ ಎ ಎಲ್ ವಿಜಯ್ ಅವರನ್ನು ಮದುವೆಯಾಗಿದ್ದರು. ಮೂರು ವರ್ಷಗಳ ಕಾಲ ಸುಖ ಸಂಸಾರ ನಡೆಸಿ ಕೆಲವು ಭಿನ್ನಾಭಿಪ್ರಾಯಗಳಿಂದ ವಿಚ್ಛೇದನ ಪಡೆದುಕೊಳ್ಳುತ್ತಾರೆ. ಇತ್ತೀಚೆಗೆ ಜಗತ್ ದೇಸಾಯಿ ಅವರನ್ನು ಮದುವೆಯಾಗಿ ಮಕ್ಕಳಿಗೆ ತಾಯಿಯಾಗಿದ್ದಾರೆ ಅಮಲಾ ಪೋಲ್ ಅವರು. ಕನ್ನಡ ಹಾಗೂ ದಕ್ಷಿಣ ಭಾರತ ನಟಿ ಎಂದೇ ಪ್ರಸಿದ್ಧಳಾದ ನಟಿ ಊರ್ವಶಿ ಅವರು ಸಿನಿಮಾ ರಂಗದಲ್ಲಿ ತಮ್ಮ ಬೆಳವಣಿಗೆ ಬೆಳೆಯುತ್ತಿರುವಾಗಲೇ ಮನೋಜ್ ಕೆ ಜಯಣ್ಣ ಅವರನ್ನು ಮದುವೆಯಾಗ್ತಾರೆ. ಆದರೆ ಮನೋಜ್ ಅವರ ಕುಟುಂಬದವರು ಎಲ್ಲ ವ್ಯಕ್ತಿಗಳು ಮದ್ಯ ವ್ಯಸನಿಗಳು ಎಂದು ತಿಳಿದು ಎರಡು ಸಾವಿರದ ಎಂಟರಲ್ಲಿ ವಿಚ್ಛೇದನ ಪಡೆದುಕೊಳ್ಳುತ್ತಾರೆ. ನಂತರ ಎರಡು ಸಾವಿರದ ಹದಿಮೂರರಲ್ಲಿ ಚೆನ್ನೈ ಮೂಲದ ಚೆನ್ನೈ ಮೂಲದ ಬಿಲ್ಡರ್ ಶಿವಪ್ರಸಾದ್ ಅವರನ್ನು ಮದುವೆಯಾಗಿ ಈಗ ಸುಖ ಸಂಸಾರ ನಡೆಸುತ್ತಿದ್ದಾರೆ. ಕನ್ನಡದ ಚಂದನವನದ ಮತ್ತೋರ್ವ ನಟಿ ಎಂದರೆ ಅದು ಅನು ಪ್ರಭಾಕರ್ ಅವರು. ಕನ್ನಡ ಚಿತ್ರರಂಗದಲ್ಲಿ ಬೆಳೆಯುತ್ತಿರುವಾಗಲೇ ನಟಿ ಜಯಂತಿ ಅವರ ಪುತ್ರ ಕೃಷ್ಣಕುಮಾರ್ ಅವರನ್ನು ಮದುವೆಯಾಗ್ತಾರೆ. ಕೆಲವು ಭಿನ್ನಾಭಿಪ್ರಾಯಗಳಿಂದ ಎರಡು ಸಾವಿರದ ಹದಿನಾಲ್ಕರಲ್ಲಿ ವಿಚ್ಛೇದನ ಪಡೆದುಕೊಳ್ಳುತ್ತಾರೆ. ಅನು ಪ್ರಭಾಕರ್ ಅವರು ಮತ್ತೆ ಎರಡು ಸಾವಿರದ ಹದಿನಾರರಲ್ಲಿ ರಘು ಮುಖರ್ಜಿ ಅವರನ್ನು ವಿವಾಹವಾಗಿ ಈಗ ತುಂಬ ಚೆನ್ನಾಗಿದ್ದಾರೆ ಎಂದು ಹೇಳಲಾಗುತ್ತಿದೆ. ಕನ್ನಡದ ಮತ್ತೋರ್ವ ಮಹಾನಟಿ, ಕನ್ನಡ ಚಿತ್ರರಂಗಕ್ಕೆ ಬಹು ಬೇಡಿಕೆಯ ನಟಿಯಾದ ನಟಿ ಶ್ರುತಿ ಅವರು ಶ್ರುತಿ ಸಿನಿಮಾದ ನಿರ್ದೇಶಕರಾದ ಎಸ್ ಮಹೇಂದ್ರ ಅವರನ್ನು ಮದುವೆಯಾಗ್ತಾರೆ. ಹನ್ನೊಂದು ವರ್ಷಗಳ ಕಾಲ ಸಂಸಾರ ನಡೆಸಿ ಇಬ್ಬರೂ ಕೂಡ ವಿಚ್ಛೇದನ ಪಡೆದುಕೊಳ್ಳುತ್ತಾರೆ. ತದನಂತರ ಎರಡು ಸಾವಿರದ ಹದಿಮೂರರಲ್ಲಿ ಚಕ್ರವರ್ತಿ ಚಂದ್ರಚೂಡ್ ಅವರನ್ನು ವಿವಾಹವಾಗ್ತಾರೆ. ಅವರೊಂದಿಗೂ ಕೂಡ ಕೆಲವು ಭಿನ್ನಾಭಿಪ್ರಾಯಗಳಿಂದ ವಿಚ್ಛೇದನ ಪಡೆದುಕೊಂಡು ಈಗ ಹಲವು ಸಿನಿಮಾಗಳಿಗೆ ಬಣ್ಣ ಹಚ್ಚೋದ್ರ ಮುಖಾಂತರ ಹಾಗೂ ಕಾಮಿಡಿ ಶೋ ಗಿಚ್ ಗಿಲಿಯಲ್ಲೇ ಜಡ್ಜ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ.
ದಕ್ಷಿಣ ಭಾರತದ ನಟಿ ಎಂದೇ ಖ್ಯಾತಿ ಪಡೆದಿರುವ ಮೀರಾ ಜಾಸ್ಮಿನ್ ಕನ್ನಡ, ತೆಲುಗು, ತಮಿಳು ಭಾಷೆಯಲ್ಲಿ ತಮ್ಮ ನಟನಾ ವೃತ್ತಿಯನ್ನು ಪ್ರಾರಂಭಿಸಿದ್ದು, ಎರಡು ಸಾವಿರದ ಹದಿನಾಲ್ಕರಲ್ಲಿ ಸಾಫ್ಟ್ವೇರ್ ಇಂಜಿನಿಯರ ಇಂಜಿನಿಯರ್ ಆದಂತಹ ಅನಿಲ್ ಜಾನ್ ಅವರನ್ನು ಮದುವೆ ಆಗ್ತಾರೆ. ಆದರೆ ಅನಿಲ್ ಜಾನ್ ಅವರು ಮೊದಲನೇ ಹೆಂಡತಿಯಿಂದ ಡೈವರ್ಸ್ ಪಡೆಯದ ಕಾರಣ ಮೀರಾ ಜಾಸ್ಮಿನ್ನನ್ನು ಇಲ್ಲಿಯೇ ಬಿಟ್ಟು, ಇಂಡಿಯಾದಲ್ಲಿಯೇ ಬಿಟ್ಟು ದುಬೈಗೆ ಓಡಿ ಹೋಗ್ತಾರೆ. ನಂತರ ಮೀರಾ ಜಾಸ್ಮಿನ್ ಅವರು ಎರಡು ಸಾವಿರದ ಹದಿನೆಂಟರಲ್ಲಿ ಅನಿಲ್ ಜಾನ್ ಅವರೊಂದಿಗೆ ವಿಚ್ಛೇದನ ಪಡೆದುಕೊಂಡು ಈಗ ಸುಖ ಸಂಸಾರ ನಡೆಸುತ್ತಿದ್ದಾರೆ. ಇಂತಿ ನಿನ್ನ ಪ್ರೀತಿಯ ಸಿನಿಮಾದ ಮೂಲಕ ಸ್ಯಾಂಡಲ್ವುಡ್ಗೆ ಕಾಲಿಟ್ಟಂತಹ ಸೋನು ಗೌಡ ಅವರು ಚಿತ್ರರಂಗದಲ್ಲಿ ಹೊಸ ಛಾಪು ಮೂಡಿಸುತ್ತಿರುವಾಗಲೇ ದಿಢೀರನೆ ಮನೋಜ್ ಅವರನ್ನು ಮದುವೆಯಾಗ್ತಾರೆ. ಆದರೆ ಕೆಲವೇ ವರ್ಷಗಳಲ್ಲಿ ಗಂಡನ ಟಾರ್ಚರ್ನ ತಡೆದುಕೊಳ್ಳಲಾರದೆ ಮನೋಜ್ ಅವರೊಂದಿಗೆ ವಿಚ್ಛೇದನ ಪಡೆದುಕೊಂಡು ಈಗ ಸಿಂಗಲ್ ಆಗಿ ಸುಖ ಸಂಸಾರ ನಡೆಸುತ್ತಿದ್ದಾರೆ ಸೋನು ಗೌಡ ಅವರು. ಕನ್ನಡ ಚಿತ್ರರಂಗದಲ್ಲಿ ಪಂಚರಂಗಿ ಸಿನಿಮಾದ ಮೂಲಕ ಬೆಳ್ಳಿತೆರೆಗೆ ಬಂದ ನಿಧಿ ಸುಬ್ಬಯ್ಯ ಅವರು ಮೊದಲನೇ ಸಿನಿಮಾದ ಮೂಲಕ ಯಶಸ್ಸು ಕಂಡಿದ್ದರು ಹಾಗೂ ಹಾಲಿವುಡ್ ಅಂಗಳಕ್ಕೂ ಹೋಗಿ ಬಂದಿದ್ದರು. ಲವೇಶ್ ಎಂಬ ಉದ್ಯಮಿಯನ್ನು ಎರಡು ಸಾವಿರದ ಹದಿನೇಳರಲ್ಲಿ ಮದುವೆ ಆಗ್ತಾರೆ. ಆದರೆ ವಿದೇಶಕ್ಕೆ ಹೋಗಿ ಒಂದೇ ವರ್ಷದಲ್ಲಿ ಕೆಲವು ಭಿನ್ನಾಭಿಪ್ರಾಯಗಳಿಂದ ವಿಚ್ಛೇದನ ಪಡೆದು ಈಗ ನಿಧಿ ಸುಬ್ಬಯ್ಯ ಅವರು ಸಿಂಗಲ್ ಆಗಿದ್ದಾರೆ ಎನ್ನಲಾಗುತ್ತದೆ. ಕನ್ನಡದ ಇಪ್ಪತ್ತರ ದಶಕದ ಬಹು ಬೇಡಿಕೆ ನಟಿಯಾದ ಪ್ರೇಮ ಅವರ ಬಗ್ಗೆ ಹೇಳುವುದಾದರೆ, ಎರಡು ಸಾವಿರದ ಆರರಲ್ಲಿ I T ಉದ್ಯಮಿ ಜೀವನ್ ಅಚ್ಚಪ್ಪನವರನ್ನು ಮದುವೆಯಾಗ್ತಾರೆ. ಮದುವೆಯಾದ ನಂತರ ಚಿತ್ರರಂಗದಿಂದ ದೂರ ಕೂಡ ಇರ್ತಾರೆ. ಆದರೆ ಎರಡು ಸಾವಿರದ ಹದಿನಾರರಲ್ಲಿ ಜೀವನ್ ಅಚ್ಚಪ್ಪ ಎಂಬವರ ಜೊತೆ ವಿಚ್ಛೇದನ ಪಡೆದುಕೊಂಡು ಈಗ ಮಹಾನಟಿ ರಿಯಲೇ ರಿಯಾಲಿಟಿ ಶೋನ ಜಡ್ಜ್ ಆಗಿ ತಮ್ಮ ಕಾರ್ಯನಿರ್ವಹಿಸುತ್ತಿದ್ದಾರೆ. ಆದರೆ ಒಳ್ಳೆಯ ವ್ಯಕ್ತಿ ಸಿಕ್ಕರೆ ಎರಡನೇ ಮದುವೆ ಆಗುವುದಾಗಿ ತಿಳಿಸಿದ್ದಾರೆ. ಕನ್ನಡದ ಯುವನಟ ಎಂದೇ ಪ್ರಸಿದ್ಧವಾದಂತಹ ಯುವ ರಾಜ್ಕುಮಾರ್ ಅವರು ತಮ್ಮ ಧರ್ಮಪತ್ನಿಯೊಂದಿಗೆ ವಿಚ್ಛೇದನ ಪಡೆಯಲು ಅರ್ಜಿ ಸಲ್ಲಿಸಿದ್ದು, ಜುಲೈ ನಾಲ್ಕಕ್ಕೆ ಅರ್ಜಿ ವಿಚಾರಣೆಯನ್ನು ಮುಂದೂಡಲಾಗಿದೆ ಎಂದು ಮಾಹಿತಿ ಸಿಕ್ಕಿದೆ. ಇದೇ ಥರ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.